ಸೌವಾರ್ದು ರೂಪಾಯಿ ಬಿಟ್ಟು ಹೋಗ್ತಾ ಇರ್ತಾರೆ ಅದ್ರಲ್ಲಿ ಇನ್ನ ಮೀಟಿಂಗ್ ಈಗ ಈಗ ಎಲ್ಲರೂ ಸೇರ್ತಾರೆ ಹೋಗ್ತಾರೆ ಈಗ ಬಿಜೆಪಿಯವ್ರ ಲೀಡರ್ ಜೊತೆ ನಮ್ಮ ಮನೆಗೆ ಬಂದರೆ ಅದೇನಿಲ್ಲ ನಾನು ಮನೆಗೆ ಹೋಗ್ತೀನಿ ಆ ಥರ ಎಲ್ಲ ಏನಿಲ್ಲ ಮಿನಿಸ್ಟರ್ ಸಿಎಂ ಊಟ ಮಾಡ್ಕೊಂಡು ಬಂದಿದ್ದಾರೆ ಅಷ್ಟೇ ಅದಕ್ಕೆ ವಿಶೇಷವಾದ ಅನರ್ಥವನ್ನು ಕಲಿಸ್ತಾರೆ ಚರ್ಚೆ ಆ ಚರ್ಚೆನೂ ಆಗಿಲ್ಲ ಯಾವ ರಾಜಕೀಯ ಚರ್ಚೆ ಆಗಿದ್ರೆ ಎಲ್ಲ ಮಿನಿಸ್ಟ್ಗಳು ಬೆಳೆಯುತ್ತೆ ಆ ಥರ ಒಂದು ನಾಲ್ಕೈದು ಜನ ಅವರೆಲ್ಲ ಓಲ್ಡ್ ಫ್ರೆಂಡ್ಸು ಥರ ಮಾದೇ ಅಪ್ಪನವರು ರಾಜಣ್ಣವರು ಶಿವಮಾಸ್ ಅವರು ಇವೆಲ್ಲ ಓಲ್ಡ್ ಫ್ರೆಂಡ್ಸ್ ಸೇರ್ತಾರೆ ಅವರು ಸೊ ರಾಜಕೀಯ ಏನು ನಡೆದಿಲ್ಲ ಅನ್ನೋದು ನನ್ನ ಭಾವನೆ ವರ್ಷದ ಕ್ಯಾಬಿನೆಟ್ ಗೊತ್ತಿಲ್ಲಪ್ಪ ಅದೇನು ಯಾರು ಹೇಳಿಲ್ಲ ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು ಅದು ಬರುವ ಅಧಿಕಾರ ಅವ್ರಿಗೆ ಕೇಂದ್ರದಲ್ಲಿ ನ್ಯಾಯಾಲಯ ಪಕ್ಷದ ಅಧ್ಯಕ್ಷರು ಇದ್ದಾರೆ ಅವ್ರು ತೀರ್ಮಾನ ಮಾಡಿದೆ ರಿಷಬ್ ಮಾಡೋದಿಲ್ಲ ಬಗ್ಗೆ ಮಾಹಿತಿಗಳಿಂದ ಯೋಜನೆಗಳಿಗೆ ಬಜೆಟ್ನಲ್ಲಿ ವರ್ಷಕ್ಕೆ ಐವತ್ತು ಮೀಸಲಿಟ್ಟಿದ್ದೀವಿ ಇದು ಬರೀ ರೇಟ್ ಇನ್ಕ್ರೀಸ್ ಆಗೋದು ಬಸ್ ದರ ಬೇರೆ ಮಾಡೋದು ಹಿಂದೆ ಮುಂಚೆ ನಡೆದೇ ಇಲ್ಲ ಬಸ್ ದರ ಹೆಚ್ಚಿಗೆ ಮಾಡಿದ್ರೆ ಎಷ್ಟು ಎಪ್ಪತ್ತೈದು ದುಡ್ಡು ಒಂದು ನಾನ್ನೂರ ಐನೂರು ಕೋಟಿ ಬರ್ಬೋದು ಒಂದು ವರ್ಷಕ್ಕೆ ಅರವತ್ತು ಸಾವಿರ ದುಡ್ಡು ಅರವತ್ತು ಸಾವಿರ ಕೋಟಿ ಐನೂರು ಕೋಟಿ ಎಲ್ಲಿ ಸಾಮಾನ್ಯ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ ಅದರಲ್ಲೂ